ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಹಿರಿಯ ನಟಿ vidyamurty ಅಂದ್ರೆ ಬಹುತೇಕರು ನೋಡೇ ಇರ್ತೀರ. ಸುಮಾರು ನೂರೈವತ್ತು ಧಾರಾವಾಹಿ, ಇಪ್ಪತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ಹಿರಿಯ ನಟಿ ಇವರು. ಸಿನಿಮಾಗಿಂತಲೂ ಸೀರಿಯಲ್ನಿಂದಲೇ ಮನೆ ಮಾತಾದವರು ಇವರು. ಇಂಥ ಮೇರು ನಟಿ vidyamurty ಏನಾದ್ರೂ ಈಗ ಏನ್ ಮಾಡ್ತಿದ್ದಾರೆ, ಇವರ ಗಂಡ ಯಾರು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಜೀವನದಲ್ಲಿ ಏನಾದರೂ ಸಿಗಬೇಕು ಅಂದ್ರೆ ಕಷ್ಟಪಡಬೇಕು, ಆಗಲೇ ಅದಕ್ಕೊಂದು ಬೆಲೆ ಸಿಗೋದು. ಕಷ್ಟ ಪಡದೆ ದೊರೆತ ಸಕ್ಸಸ್ಗೆ ಅಷ್ಟು ಬೆಲೆ ಇರಲ್ಲ. ಯಾರು ಯಶಸ್ಸಿನ ಉತ್ತುಂಗದಲ್ಲಿರ್ತಾರೋ ಅವರನ್ನೊಮ್ಮೆ ಕೇಳ್ ನೋಡಿ, ನೂರಕ್ಕೆ ನೂರರಷ್ಟು ಈ ಮಾತು ಸತ್ಯ ಅಂತಾರೆ. ಕನ್ನಡ ಸಿನಿಮಾ ರಂಗದಲ್ಲಿ ಲೆಕ್ಕವಿಲ್ಲದಷ್ಟು ಕಲಾವಿದರಿದ್ದಾರೆ. ಅದೆಷ್ಟೋ ಪ್ರತಿಭೆಗಳು ಇಲ್ಲಿ ತಮ್ಮ ಕಲೆಯನ್ನ ಪರಿಚಯ ಮಾಡಿಕೊಟ್ಟವರಿದ್ದಾರೆ. ಆದ್ರೆ ನೈಜ ಅಭಿನಯದ ಮೂಲಕ ಪ್ರೇಕ್ಷಕರ ಮನಸ್ಸಲ್ಲಿ ಸದಾ ಚಿರಸ್ಥಾಯಿಯಾಗಿ ಉಳಿದವರು ಕೆಲವರು ಮಾತ್ರ. ಇಂಥ ಕಲೆ ಸಿದ್ಧಿಸಬೇಕು ಅಂದ್ರೆ ರಂಗಭೂಮಿಯ ಕೊಡುಗೆ ಬೇಕೇ ಬೇಕು. ಹಿರಿಯ ನಟಿ ವಿದ್ಯಾಮೂರ್ತಿಯವರನ್ನ ನೋಡದವರಿಲ್ಲ ಬಿಡಿ. ಅದರಲ್ಲೂ ಟಿವಿ ನೋಡೋರಿಗಂತೂ ಇವರು ಚಿರಪರಿಚಿತ. ಇವರ ಸಹಜ ನಟನೆಗೆ ಎಂತವರು ತಲೆದೂಗಬೇಕು. ಕೆಲವೊಮ್ಮೆ ಅಮ್ಮನಾಗಿ, ಅಕ್ಕನಾಗಿ, ದೊಡ್ಡಮ್ಮನಾಗಿ, ಅಜ್ಜಿಯಾಗಿ, ಹೀಗೆ ಯಾವುದೇ ಪಾತ್ರ ಕೊಟ್ಟರೂ ಅದಕ್ಕೆ ಜೀವ ತುಂಬಬಲ್ಲ ಮಹಾನಾಯಕಿ ಇವರು. ಆತ್ಮೀಯರೇ, ದೊಡ್ಡೋರು ಒಂದು ಮಾತು ಹೇಳ್ತಾರೆ, ಜೀವನದಲ್ಲಿ ಯಾರೇ ಏನೇ ಸಾಧನೆ ಮಾಡಬೇಕು ಅಂದ್ರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ. ನಟಿ ವಿದ್ಯಾಮೂರ್ತಿಯವರಿಗೆ ಜೀವನದಲ್ಲಿ ಏನ್ ಮಾಡಬೇಕು ಅನ್ನೋ ಗುರಿ ಇರ್ಲಿಲ್ಲ, ಆದ್ರೆ ಹಿಂದೆ ಒಬ್ಬ ಗುರು ಇದ್ರು. ಇವರಲ್ಲಿ ನಟನ ಶಾರದೆ ಇದಾಳೆ ಅನ್ನೋದನ್ನ ಗುರುತಿಸಿದವರೇ ಮಿಡ್ಲ್ ಸ್ಕೂಲ್ ಟೀಚರ್ ರತ್ನಮ್ಮ. ಶಾಲಾ ಸಮಾರಂಭಗಳ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಸಂಗೀತ, ನೃತ್ಯ, ನಾಟಕ, ಚರ್ಚಾ ಸ್ಪರ್ಧೆ, ಭಾಷಣ, ಹೀಗೆ ಎಲ್ಲದರಲ್ಲೂ vidyamurty ಅವರಿಗೊಂದು ಅವಕಾಶವನ್ನ ಮೀಸಲಿಡ್ತಿದ್ರು. ಅದಕ್ಕೆ ತಕ್ಕಂತೆ ಇವರ ಮನೆಯು ಒಂಥರ ರಂಗಮಂದಿರವೇ. ಭರತನಾಟ್ಯ ಪಟು, ಒಳ್ಳೆಯ ನಟ, ಮತ್ತೊಬ್ಬ ಅಣ್ಣ ಹಾಡುಗಾರ, ತಂದೆ ಕನ್ನಡ ಪಂಡಿತರು, ಕಾವ್ಯವಾಚನ ಮಾಡ್ತಾ ಇದ್ರು. ಆಗ ಇವರ ಮನೆಯಲ್ಲಿ ಹೆಣ್ಮಕ್ಳಿಗೆ ಕಡ್ಡಾಯ ಅನ್ನೋವಂತೆ ಸಂಗೀತ ಪಾಠ ಹೇಳ್ಕೊಡ್ತಿದ್ರು. ಸಂಗೀತ ನೃತ್ಯ ಮನೆಯವರಿಂದ ಬಳುವಳಿಯಾಗಿ ಬಂದ್ರೆ ಅಭಿನಯ ಮಾತ್ರ ಟೀಚರ್ ರತ್ನಮ್ಮ ಮಿಸ್ ನೀಡಿದ ಬಳವಳಿ. ಮಗಳನ್ನ ಚೆನ್ನಾಗಿ ಓದಿಸ್ಬೇಕು, ದೊಡ್ಡ ಹುದ್ದೆಗೆ ಏರಿಸ್ಬೇಕು ಅನ್ನೋ ಕಾರಣಕ್ಕೆ ಮಗಳಿಗೆ ವಿದ್ಯಾ ಅಂತ ಹೆಸರಿಟ್ಟಿದ್ರು. ಆದ್ರೆ ಚಿಕ್ಕವರಾಗಿದ್ದಾಗ ಆದ್ರೆ ಚಿಕ್ಕವರಿದ್ದಾಗ ಇವರಿಗೆ ಇದ್ದ ಕನಸೊಂದೇ ಮದುವೆ ಆಗಬೇಕು ಅನ್ನೋದು. ಒಮ್ಮೆ ಮನೆಗೆ ಬಂದಿದ್ದ ನೆಂಟರು ಇವರನ್ನ ಮುಂದೆ ಏನಾಗ್ತೀಯಮ್ಮ ಅಂತ ಕೇಳಿದ್ರಂತೆ. ಅದಕ್ಕೆ ವಿದ್ಯಾ ಹೇಳಿದ ಉತ್ತರ ಕೇಳಿ ಎಲ್ರೂ ಬಿದ್ದು ಬಿದ್ದು ನಕ್ಕಿದ್ರು. ನಾನ್ ದೊಡ್ಡವಳಾದ್ಮೇಲೆ ಮದುವೆ ಆಗಬೇಕು ಅಂದಿದ್ರು. ಆತ್ಮೀಯರೇ, ಕಾಲೇಜಿಗೆ ಕಾಲಿಟ್ಟ ನಟಿ ವಿದ್ಯಾಮೂರ್ತಿಯವರಿಗೆ ಕಲೆ ಬಗ್ಗೆ ಮತ್ತಷ್ಟು ಹುಚ್ಚು ಹಚ್ಚಿದ್ದೆ ಮಹಿಳಾ ಕಾಲೇಜ್. ದಿನೇ ದಿನೇ ನಟನೆಯನ್ನ ಕರಗತ ಮಾಡಿಕೊಂಡ ನಟಿ ವಿದ್ಯಾ ಮುಂದೆ ತಾವೊಬ್ಬ ಒಳ್ಳೆ ಕಲಾವಿದ ಆಗಬೇಕು ಅನ್ನೋ ಕನಸು ಕಾಣ್ತಾರೆ. ಆದ್ರೆ ಮನೆಯಲ್ಲಿ ಇದಕ್ಕೆ ತದ್ವಿರುದ್ಧ.
ಇವರ ಸ್ವಂತ ಅಣ್ಣ ಅಂದಿನ ಕಾಲದಲ್ಲೇ ದೊಡ್ಡ ಕಲಾವಿದರಾಗಿದ್ರು. ತಂಗಿಯನ್ನ ಮಾತ್ರ ನಟನೆಗೆ ಬಿಡಲ್ಲ ಅನ್ನೋ ಹಠ ಹಿಡಿದು ಕುಳಿತಿದ್ರು. ಅಪ್ಪನೂ ಸಹ ಅಣ್ಣನ ಮಾತಿಗೆ ತಲೆಯಾಡಿಸಿದ್ರು. ನೀನು ನಾಟಕ ಗಿಟಕ ಅಂತ ಹೋಗೋದಾದ್ರೆ ಅದೆಲ್ಲ ಮದುವೆ ಆದ ಮೇಲೆ ಗಂಡ ಕಳಿಸಿದ್ರೆ ಏನ್ ಬೇಕಾದ್ರೂ ಮಾಡು, ಈಗ ಮಾತ್ರ ಇದಕ್ಕೆಲ್ಲ ಅವಕಾಶ ಇಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ್ರು. ಹೀಗಾಗಿ ನಟಿ vidyamurty ಯವರಿಗೆ ನಟಿಸ್ಬೇಕು ಅನ್ನೋ ಹಂಬಲ ಈಡೇರ್ಲೇ ಇಲ್ಲ. ಕಾಲೇಜು ಮುಗಿತಾ ಇದ್ದಂತೆ ಮನೆಯಲ್ಲಿ ಮದುವೆ ಮಾಡಿದ್ರು. ಮದುವೆ ಆದ್ಮೇಲಾದ್ರೂ ತಮ್ಮ ಕನಸು ಈಡೇರಿಸಿಕೊಳ್ಳಬಹುದು ಅನ್ನೋ ಆಸೆ ಅಲ್ಲೂ ನಿರಾಸೆಯಾಯಿತು. ವರ್ಷಗಳು ಉರುಳಿದ್ವು, ಮಗರಾಯ ಬಂದ. ಅದೇ ವರ್ಷ ಬೆಂಗಳೂರಲ್ಲಿ ದೂರದರ್ಶನ ಶುರುವಾಗಿತ್ತು. ಅದರಲ್ಲಿ ಬರ್ತಾ ಇದ್ದ ಧಾರಾವಾಹಿಗಳು, ಅದರಲ್ಲಿ ನಟಿಸ್ತಾ ಇದ್ದ ಕಲಾವಿದರ ಪ್ರಬುದ್ಧ ನಟನೆ ಎಲ್ಲವೂ ಮತ್ತೆ vidyamurty ಯನ್ನ ನಟನೆ ಕಡೆಗೆ ಸೆಳೆಯತೊಡಗಿತ್ತು. ಆ ಪಾತ್ರಗಳಲ್ಲಿ ತಮ್ಮನ್ನ ತಾವು ಕಲ್ಪಿಸಿಕೊಂಡು ಮನದಲ್ಲೇ ನಟಿಸತೊಡಗಿದ್ರು. ಆದ್ರೆ ಇದು ಅಸಾಧ್ಯ ಅಂತ ಮನಸ್ಸಲ್ಲೇ ಲೆಕ್ಕಾಚಾರ ಹಾಕಿದ್ರು. ಯಾಕಂದ್ರೆ ತಾಯಿ ಆದ ಮೇಲೆ ಬದಲಾಗುವ ಶರೀರ ಸ್ಥಿತಿ, ಹೊಣೆಗಾರಿಕೆ, ಇದಕ್ಕೆಲ್ಲ ಅವಕಾಶ ಮಾಡಿಕೊಡಲ್ಲ ಅನ್ನೋ ಬೇಲಿ ಹಾಕೊಂಡಿದ್ರು. ಆ ಟೈಮ್ನಲ್ಲೇ ನಟಿ vidyamurty ಯವರನ್ನ ದೊಡ್ಡ ಆಘಾತಕ್ಕೆ ನೂಕಿದ್ದು ಹೆತ್ತಮ್ಮನ ಮರಣ. ಅಮ್ಮನ ಸಾವು ಇನ್ನಿಲ್ಲದಂತೆ ಅನಾಥಳು ಅನ್ನುವಂತೆ ಮಾಡಿತ್ತು. ಸದಾ ಒಂಟಿಯಾಗಿರ್ತಿದ್ರು, ಯಾವಾಗ್ಲೂ ಹೆತ್ತವಳ ನೆನಪಲ್ಲೇ ದಿನ ದೂಡ್ತಾ ಇದ್ರು. ಇದನ್ನ ನೋಡಿದ ಮಗ ಹಾಗೂ ಗಂಡನಿಗೂ ಭಯ ಶುರುವಾಗಿತ್ತು. ಹೀಗಾಗಿ ವಿದ್ಯಾ ಅವರ ಗಂಡ ಒಂದು ಸಲಹೆ ನೀಡ್ತಾರೆ, ನೀನ್ಯಾಕೆ ನಟನೆ ಮಾಡಬಾರ್ದು, ನಿನಗೂ ನಟನೆ ಅಂದ್ರೆ ತುಂಬಾ ಇಷ್ಟ, ಅಲ್ಲಿ ಸಮಯ ಕಳೆಯೋದ್ರಿಂದ ನಿನ್ನಲ್ಲಿರೋ ಒಂಟಿತನ ದೂರ ಆಗುತ್ತೆ ಅನ್ನೋ ಸಲಹೆ ಕೊಡ್ತಾರೆ. ಇದನ್ನ ಕೇಳಿ vidyamurty ಯವರಿಗೆ ಏನ್ ಮಾತನಾಡಬೇಕು ಅನ್ನೋದೇ ತೋಚಲ್ಲ. ಆದ್ರೆ ಅವಕಾಶ ಗಿಟ್ಟಿಸ್ಕೊಳ್ಳೋದು ಹೇಗೆ ಅನ್ನೋ ಯೋಚನೆ ಶುರುವಾಗಿತ್ತು. ರಂಗಭೂಮಿ ನಂಟು ಬಿಟ್ಟು ಹತ್ತು ವರ್ಷ ಆಗಿತ್ತು, ಬಹುತೇಕರು ದೂರ ಆಗಿದ್ರು. ಹೀಗಾಗಿ ರಂಗಭೂಮಿಯ ಸಂಪರ್ಕ ಮಾಡೋದು ಹೇಗೆ ಅನ್ನೋ ಚಿಂತೆಯಲ್ಲಿದ್ದಾಗ ಹೇಗೋ ಕರ್ನಾಟಕ ಲೇಖಕಿಯರ ಸಂಘದ ಸದಸ್ಯತ್ವ ಸಿಗುತ್ತೆ. ಒಮ್ಮೆ ಮಹಿಳಾ ಲೇಖಕಿಯರ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ರೇಡಿಯೋ ನಾಟಕ ಮತ್ತು ರಂಗಭೂಮಿಯಲ್ಲಿ ಪ್ರಸಿದ್ಧರಾಗಿದ್ದ ಹಲವರು ಬಂದಿದ್ರು. ಅವರ ಪರಿಚಯದ ಮೂಲಕವೇ ನಾಟಕದ ಹಾದಿ ಸಿಕ್ಕಿದ್ದು. ಆತ್ಮೀಯರೇ, ಒಂದು ದಿನ ಬೆಳ್ಳಂಬೆಳಿಗ್ಗೆ ಮನೆಗೆ ಫೋನ್ ಕರೆ ಬಂದಿತ್ತು. ಹಿರಿಯ ನಿರ್ದೇಶಕಿ ಗೀತಾ ರಾಮಾನುಜಂ ಕರೆ ಮಾಡಿ, ನಿನಗೆ ಒಂದು ಅವಕಾಶ ಬಂದಿದೆ, ಜಿ ವಿ ಅಯ್ಯರ್ ನಿರ್ದೇಶಿಸುತ್ತಿರುವ ಭಗವದ್ಗೀತೆ ಅನ್ನೋ ಸಿನಿಮಾದಲ್ಲಿ ಸಣ್ಣ ಪಾತ್ರ ಇದೆ, ನಿನಗೆ ಒಪ್ಪಿಗೆ ಇದ್ರೆ ಫೋನ್ ಮಾಡುವಂತ ಒಂದು ನಂಬರ್ ಕೊಡ್ತಾರೆ. ಇದೇ ಅವರ ಅಭಿನಯಕ್ಕೆ ಮೊದಲ ಮುನ್ನುಡಿಯಾಗಿದ್ದು. ಇಲ್ಲಿಂದಲೇ ನೋಡಿ ಹಲವಾರು ನಾಟಕಗಳಲ್ಲಿ ಅಭಿನಯಿಸಿದ್ರು, ಲೆಕ್ಕವಿಲ್ಲದಷ್ಟು ಶೋ ನೀಡಿದ್ರು. ಇಲ್ಲಿಂದಲೇ ನೋಡಿ ಹಲವಾರು ನಾಟಕಗಳಲ್ಲಿ ಅಭಿನಯಿಸಿದ್ರು, ಲೆಕ್ಕವಿಲ್ಲದಷ್ಟು ಶೋ ನೀಡಿದ್ರು. ಮೊದಲೇ ಮಧ್ಯಮ ಕುಟುಂಬದ ಹೆಣ್ಮಗಳು ಇವರು. ಮನೆಯಲ್ಲಿ ದುಡಿಯುವವರು ಗಂಡ ಒಬ್ರೆ. ಗಂಡ ದುಡಿದ ಹಣದಲ್ಲಿ ಸಂಸಾರ ಸಾಗಿಸೋದು ಸ್ವಲ್ಪ ಕಷ್ಟವೇ ಆಗ್ತಿತ್ತು. ಹೀಗಾಗಿ ಗಂಡನಿಗೆ ಹೆಗಲಾಗಬೇಕು ಅಂತ ಧಾರಾವಾಹಿ ಲೋಕದತ್ತ ಮುಖ ಮಾಡಿದ್ರು. ಆದ್ರೆ ಆಗಿನ ಕಾಲದಲ್ಲಿ ಕಿರುತೆರೆಯಲ್ಲಿ ಅವಕಾಶ ಗಿಟ್ಟಿಸಿಕೊಳ್ಳೋದು ಅಷ್ಟು ಸುಲಭ ಆಗಿರ್ಲಿಲ್ಲ.
ಹಲವರು ಕೆಲಸ ಕೊಟ್ಟರೂ ಸಂಬಳ ಕೊಡ್ತಿರ್ಲಿಲ್ಲ, ಕೊಟ್ಟರೂ ತೀರಾ ಕಡಿಮೆ. ಇಂಥ ಹೊತ್ತಲ್ಲೇ ಟಿ ಎನ್ ಸೀತಾರಾಮ್ ಅವರ ಧಾರಾವಾಹಿಯಲ್ಲಿ ಅಭಿನಯಿಸುವ ಸದಾವಕಾಶ ಒದಗಿ ಬಂತು. ಅವರು vidyamurty ಯವರ ಮೇಲೆ ನಂಬಿಕೆ ಇಟ್ಟು ಒಳ್ಳೊಳ್ಳೆ ಪಾತ್ರಗಳನ್ನೇ ಕೊಟ್ಟರು. ಬಳಿಕ ಫಣಿ ರಾಮಚಂದ್ರ, ಗಿರೀಶ್ ಕಾಸರವಳ್ಳಿ, ಪಿ ಶೇಷಾದ್ರಿ, ಸೇತುರಾಮ್, ಲಿಂಗದೇವರು, ರವಿಕಿರಣ, ವಿನು ಬಳಂಜ ಅವರಂತಹ ನಿರ್ದೇಶಕರು ನಟಿ ವಿದ್ಯಾ ಅವರ ಬಣ್ಣದ ಬದುಕಿಗೆ ಹೊಸ ರೂಪ ನೀಡಿದರು. ಧಾರಾವಾಹಿ ಲೋಕದಲ್ಲಿ ನಟಿ vidyamurty ಯವರಿಗೆ ದೊಡ್ಡ ಹೆಸರಿದೆ. ಇವರು ನಟಿಸಿದ ಬಹುತೇಕ ಸೀರಿಯಲ್ಗಳು ಅಂದಿನ ಕಾಲದಲ್ಲಿ ಸೂಪರ್ ಹಿಟ್ ಆಗಿದ್ವು. ಶಕ್ತಿ ಮುಕ್ತ, ದೇವ್ರು ದಂಡಪಿಂಡಗಳು, ಕಲ್ಯಾಣಿ ಮುಕ್ತ ಮುಕ್ತ, ಗ್ರಹಭಂಗ, ಬದುಕು ಮೌನರಾಗ, ಪ್ರೀತಿ ಇಲ್ಲದ ಮೇಲೆ, ಉಯ್ಯಾಲೆ, ಮನ್ವಂತರ ದಶಾವತಾರ, ಸಿಲಿಲಲಿ ಅಡಚಣೆಗಾಗಿ ಕ್ಷಮಿಸಿ, ಜೊತೆ ಜೊತೆಯಲ್ಲಿ ಜನುಮದ ಜೋಡಿ, ನಿಗೂಢ ರಾತ್ರಿ, ಮಗಳು ಜಾನಕಿ, ಶಾಂತಂ ಪಾಪಂ, ಆಕಾಶಗಂಗೆ, ಮನೆಯೊಂದು ಮೂರು ಬಾಗಿಲು, ಸ್ತ್ರೀ, ಹೀಗೆ ಹತ್ತು ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ ನಟಿ vidyamurty. ಕೇವಲ ಸೀರಿಯಲ್ ಮಾತ್ರ ಅಲ್ಲ, ಸಿನಿಮಾದಲ್ಲೂ ನಟಿಸಿದ ಕೀರ್ತಿ ಇವರದ್ದು. ಊರ್ವಶಿ, ಸ್ಪರ್ಶ, ಮತದಾನ, ಮೈಲಾರಿ, ವಂಶಿ, ಪೃಥ್ವಿ, ಚಾರ್ಮಿನಾರ್, ಕಿಚ್ಚ ಹುಚ್ಚ, ಮಾಲ್ಗುಡಿ ಡೇಸ್, ಶಿವಾಜಿ ಸುರತ್ಕಲ್, ಅಣ್ಣ ಬಾಂಡ್, ಹೀಗೆ ಹಲವು ಸಿನಿಮಾಗಳಲ್ಲೂ ನಟಿಸಿ ಸೈ ಅನ್ಸ್ಕೊಂಡಿದ್ದಾರೆ. ಹೀಗೆ ತಾಯಿ ಇರೋವರೆಗೂ ಈಡೇರದ ಕನಸು ಹೆತ್ತವರ ಕಣ್ಮರೆಯ ನಂತರ ಈಡೇರಿತು. ಮಗಳು ಇವತ್ತು ದೊಡ್ಡ ನಟಿ, ಆದ್ರೆ ಇದನ್ನ ನೋಡೋದಕ್ಕೆ ಹೆತ್ತವಳೇ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.